ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಇಂದು. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗಬಹುದು ಅಂತ ನಾನು ಭಾವಿಸಿಕೊಂಡು ನಾನು ಇವತ್ತಿನ ಒಂದು ಸಂಚಿಕೆಯನ್ನು ಶುರು ಮಾಡಿದ್ದೇನೆ. ಯಾಕೆಂದರೆ ಕಾಳುಗಳು ಸಾಮಾನ್ಯವಾಗಿ ನೀವೆಲ್ಲರೂ ನೆನೆ ಹಾಕಿ ಪದಾರ್ಥನ ಮಾಡ್ತೀರಾ, ಸಾಂಬಾರು ಮಾಡ್ತೀರಾ, ಗಸಿ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಆದರೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಿಕ್ಸ್ಡ್ ಕಾಳುಗಳನ್ನು ಬಳಸಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ತರಕಾರಿಗಳಲ್ಲೇ ಒಂದು ರುಚಿಕರವಾದ ಸಾಂಬಾರನ್ನು ಹೇಗೆ ಮಾಡ್ಬೋದು ಅನ್ನುವಂಥದ್ದು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಎಷ್ಟು ರುಚಿಯಾಗಿ ಬರ್ತದೆ ಮಿಕ್ಸ್ಡ್ ಕಾಳುಗಳು ಅಂತ ಹೇಳಿದರೆ, ಈಗ ಸಾಮಾನ್ಯವಾಗಿ ನಾವು ಮನೆಯಲ್ಲಿ ಏನು ಮಾಡ್ತೇವೆ, ಒಂದು ಕಡಲೆ ನೆನೆ ಹಾಕಿಬಿಟ್ಟು ಸಾಂಬಾರನ್ನು ಮಾಡ್ತೇವೆ ಅಲ್ವಾ? ಇಲ್ಲ ಅಂತಂದರೆ ಏನಾದರೂ ಕಡಲೆನೋ ಬಟಾಣಿನೋ ಏನೋ ಒಂದು ನಮಗೆ ನೆನಪಾದಾಗ ಅಥವಾ ಮಾಡಬೇಕು ಅಂತ ಎನಿಸಿದಾಗ ಹಾಕಿಬಿಟ್ಟು ಮಾಡ್ತೇವೆ. ಆದರೆ ಇಲ್ಲಿ ನಾವು ಮಿಕ್ಸ್ಡ್ ಕಾಳುಗಳು ನಮಗೆ ಅಂಗಡಿಗಳಲ್ಲಿ ಕೂಡ ಸಿಗ್ತದೆ, ನಮಗೆ ಮನೆಯಲ್ಲಿ ಕೂಡ ನಾವೇ ಕೂಡ ಮಾಡ್ಕೊಳ್ಬೋದು ಯಾವ್ಯಾವುದು ಬೇಕು ಅಂತ. ಈ ಥರ ಮಾಡೋದ್ರಿಂದ ದೋಸೆಗೆ ಆಗಿರ್ಬೋದು, ಇಡ್ಲಿಗೆ ಆಗಿರ್ಬೋದು, ಚಪಾತಿ, ರೋಟಿ ಯಾವುದಕ್ಕೆ ಆಗ್ಬೋದು, ಅಥವಾ ಮನೆ ನಾವು ಮಧ್ಯಾಹ್ನ ಊಟಕ್ಕೆ ನಮಗೆ ಬಾಯ್ಲ್ಡ್ ರೈಸ್ ಯಾವುದಕ್ಕೆ ಕೂಡ ಮ್ಯಾಚ್ ಆಗುವಂಥದ್ದು. ಸೊ ಹೇಗೆ ಮಾಡ್ಬೋದು ಅನ್ನುವಂಥದ್ದು ತೋರಿಸ್ಕೊಡ್ತೇನೆ. ಅದಕ್ಕೂ ಮೊದಲು ಈ ಕಾಳುಗಳ ಬಗ್ಗೆ ಹೇಳ್ತೇನೆ. ಇದು ನಮಗೆ ಈಗ ಮ ನಾನು ಮೊದಲು ನೋಡಿದ್ದು ಡಿ ಮಾರ್ಟಲ್ಲಿ ನಾನು ಹೋದಾಗ ಈ ಕಾಳುಗಳನ್ನು ನೋಡಿದ್ದು, ನಾನು ಹಾಗೆ ತೆಗೆದುಕೊಂಡು ಬಂದದ್ದು. ನಮಗೆ ಅದು ಅಲ್ಲಿ ಸಿಗಲಿಲ್ಲ ಅಂದರೆ ಮನೆಯಲ್ಲಿ ಕೂಡ ನಾವು ಮಿಕ್ಸ್ಡ್ ಕಾಳುಗಳೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ನೆನೆ ಹಾಕ್ಕೊಳ್ಬೋದು. ಇದರಲ್ಲಿ ಏನಂತ ಹೇಳಿದರೆ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಅಂದರೆ ಎಷ್ಟು ಕಾಳುಗಳಿದೆ, ಎರಡು ಥರ ಕಾಳುಗಳಿದೆ. ಅಂದರೆ ಬಟಾಣಿ, ಹಸಿ ಬಟಾಣಿ ಒಂದು, ಇನ್ನೊಂದು ಬಟಾಣಿ, ಹಾಗೆ ಕಡಲೆಯಲ್ಲಿ ಎರಡು ಥರ ಕಡಲೆ ಹಾಗೆ ಇದೆ ಇದರಲ್ಲಿ. ಸೊ ಎಲ್ಲ ಒಂದು ಮಿಕ್ಸ್ಡ್ ಆಗಿದೆ. ಅದನ್ನು ನಾನು ಹಿಂದಿನ ದಿನ ರಾತ್ರಿ ನೆನೆ ಹಾಕಿದ್ದೇನೆ. ಇದು ಮಿಕ್ಸ್ಡ್ ಕಾಳುಗಳು ನಮಗೆ ಪದಾರ್ಥ ನಾವೇನು ಮಾಡಿದ್ದೇವಲ್ಲ, ಎಷ್ಟು ರುಚಿಯಾಗಿ ಬಂದಿದೆ ಹೇಳಿದರೆ, ಹಾಗಾಗಿ ನಾನು ಒಂದು ವಿಡಿಯೋ ಮಾಡೋಣ ಅಂತ ಎನಿಸಿದ್ದು. ಹಾಗೆ ಎರಡನೇ ಬಾರಿ ನಾನು ಒಂದು ಪ್ಯಾಕೆಟಲ್ಲಿ ಒಂದು ಬಾರಿ ಮಾಡಿದ್ದೆ ಇದನ್ನು. ತುಂಬ ಅಂದರೆ ತುಂಬ ಎಲ್ಲರೂ ಹೇಳಿದರು ಇನ್ನೊಮ್ಮೆ ಮಾಡಬೇಕು ಅಂತ, ಅಷ್ಟು ರುಚಿಯಾಗಿ ಬಂದಿದೆ. ಮನೆಯಲ್ಲಿ ಯಾರಾದರೂ ಬರ್ತಾರೆ ಹೇಳಿದರೆ ಹಬ್ಬಕ್ಕೆ ಆಗ್ಬೋದು, ಅಥವಾ ನಾವು ಹೀಗೆ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಾರೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ ಈ ಥರದನ್ನು. ನಾವು ಹೇಗೆ ಮಾಡ್ಬೋದು ಅನ್ನುವಂಥದ್ದು ನಾನು ತೋರಿಸ್ತೇನೆ. ಮನೆಯಲ್ಲಿ ಇದ್ದ ತರಕಾರಿ ಇಲ್ಲಿ ನನಗೆ ಉಂಟಲ್ಲ ಕಾಲಿಫ್ಲವರ್ ತಂದದ್ದಿದ್ದದ್ದು, ಸೊ ಅದರಲ್ಲಿ ನಾನು ಒಂದು ಬಟಾಟೆಯನ್ನು ನಾನು ಸೇರಿಸ್ಕೊಳ್ತೇನೆ. ಅದಕ್ಕೆ ನಾನು ಬೇರೆ ಏನೂ ಆ್ಯಡ್ ಮಾಡೋದಿಲ್ಲ ಇದರಲ್ಲಿ. ನಿಮ್ಮ ಮನೇಲಿ ಏನಿದೆ ಅದಕ್ಕೆ ಅದು ಹಾಕಿದರೆ ತುಂಬ ಚೆಂದಾಗಿ ಬರ್ತದೆ. ಇಲ್ಲಿ ನಾನು ಕಾಲಿಫ್ಲವರ್ನೆಲ್ಲ ಬಿಡಿಸ್ಕೊಂಡಿದ್ದೇನೆ ಸಪ್ರೇಟಾಗಿ ಸಪ್ರೇಟಾಗಿ. ಅದನ್ನು ಬಿಸಿ ನೀರಲ್ಲಿ ಕಲ್ಲುಪ್ಪಿನೊಂದಿಗೆ ಹಳದಿಯೊಂದಿಗೆ ನಾನು ಕ್ಲೀನ್ ಮಾಡ್ಕೊಳ್ತೇನೆ. ಯಾಕೆ ಹೇಳಿದರೆ ಅದರಲ್ಲಿ ನಿಮಗೆ ಗೊತ್ತಿರ್ತದೆ ಕೆಮಿಕಲ್ ಮದ್ದೆಲ್ಲ ಸಿಂಪಡಿಸಿರ್ತಾರೆ. ಸೊ ಹಾಗೆ ಅದನ್ನು ಕ್ಲೀನ್ ಮಾಡಿಕೊಂಡು ನಾನು ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೇನೆ. ಬೇರೇನಿಲ್ಲ, ಒಂದು ಕಾಯಿ ಮೆಣಸನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಕಾಳುಗಳು ಎಲ್ಲ ಮಿಕ್ಸ್ ಮಾಡಿ ಬೇಯಿಸಲಿಕ್ಕೆ ಇಟ್ಕೊಳ್ತೇನೆ. ನಿಮಗೆ ವಾಯ್ಸಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು, ಯಾಕೆ ಹೇಳಿದರೆ ಇಲ್ಲಿ ತುಂಬ ಜೋರಾಗಿ ಮಳೆ ಬೀಳ್ತಾ ಉಂಟಾಯ್ತಾ. ಸೊ ಹಾಗೆ ಇಲ್ಲಿ ನೋಡ್ಬೋದು, ಅಲ್ಲಿ ನಾನು ಬೇಯಿಸಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ತೆಂಗಿನಕಾಯಿ ನಮಗೆ ಎಷ್ಟು ಬೇಕು ಅಷ್ಟು ತೆಗೆದುಕೊಳ್ಬೋದು. ನಾನು ಸ್ವಲ್ಪ ಅದು ದೊಡ್ಡದು ಒಂದು ಕಾಯಲ್ಲಿ ಅರ್ಧ ಕಂಪ್ಲೀಟಾಗಿ ತೆಗೆದುಕೊಂಡಿದ್ದೇನೆ. ಇಲ್ಲಿ ಬಂದಾಗ ಮಸಾಲ ರೆಡಿ ಮಾಡಿಕೊಳ್ಳುವ. ಇಲ್ಲಿ ನಾನು ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನಾನು ಐದರಿಂದ ಆರು ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಮೆಂತೆ, ಹಾಗೆ ನಾನು ಇಲ್ಲಿ ಒಂದು ದೊಡ್ಡ ಸ್ಪೂನ್ ಒಂದು ಉದ್ದಿನಬೇಳೆ ತೆಗೆದುಕೊಂಡಿದ್ದೇನೆ. ಹಾಗೆ ಎರಡು ಸ್ಪೂನ್ ನಾನು ಕೊತ್ತಂಬರಿ ಬೀಜ, ಹಾಗೆ ಒಂದು ಸ್ಪೂನ್ ಜೀರಿಗೆ ತೆಗೆದುಕೊಂಡಿದ್ದೇನೆ. ಇಲ್ಲಿ ಮೇನಾಗಿ ಬಂದು ನಾಲ್ಕು ಚಕ್ಕೆ, ಚಿಕ್ಕ ಚಿಕ್ಕ ನಾಲ್ಕು ಚಕ್ಕೆಯನ್ನು ತೆಗೆದುಕೊಂಡಿದ್ದೇನೆ. ಸಾಮಾನ್ಯವಾಗಿ ಕೆಲವರು ಚಕ್ಕೆಯನ್ನು ಬಳಸೋದಿಲ್ಲ, ಇನ್ನು ಕೆಲವರು ಬಳಸ್ತಾರೆ. ಇಲ್ಲಿ ನಾನು ಇದಕ್ಕೆ ಚಕ್ಕೆಯನ್ನು ಬಳಸ್ತಾ ಇದ್ದೇನೆ. ಹಾಗೆ ಬೆಳ್ಳುಳ್ಳಿ ಇದೆ, ಕರಿಬೇವು ಇದೆ, ಅದೇ ರೀತಿ ಇಂಗನ್ನು ಚಿಕ್ಕ ಗಾತ್ರದ್ದು ತೆಗೆದುಕೊಂಡಿದ್ದೇನೆ. ಸಾಮಾನ್ಯವಾಗಿ ನೀವು ಪ್ರತಿಯೊಬ್ಬರು ಕೂಡ ಒಂದು ಅಡುಗೆಯಲ್ಲಿ ಇಂಗನ್ನು ಬಳಸಲೇಬೇಕಾಗ್ತದೆ. ಕೆಲವೊಂದು ತರಕಾರಿಗಳಲ್ಲಿ ಗ್ಯಾಸ್ಟ್ರಿಕ್ ಆಗುವಂಥದ್ದು ಬರ್ತದೆ. ಸೊ ಅಂಥದ್ದು ಗ್ಯಾಸ್ಟ್ರಿಕ್ಕನ್ನು ತಡೆಗಟ್ಟೋದಕ್ಕೆ ಇಂಗನ್ನು ಬಳಸುವಂಥದ್ದು. ಸೊ ಹೊಟ್ಟೆ ನೋವು ಬರುವಂಥದ್ದು ಯಾವುದಕ್ಕೆ ಆಗ್ಬೋದು, ಅದಕ್ಕೆ ಆಗುವಂಥದ್ದು. ಈಗ ನಾವು ನೋಡೋಣ, ಮಸಾಲವನ್ನು ಫ್ರೈ ಮಾಡ್ತೇನೆ. ನಾನು ಮೊದಲಿಗೆ ನಮಗೆ ಎಷ್ಟು ಬೇಕು, ನಿಮಗೆ ಎಷ್ಟು ಬೇಕು ಅಷ್ಟು ಎಣ್ಣೆಯನ್ನು ಹಾಕಿಕೊಳ್ಳಿ. ನಾನಿಲ್ಲಿ ನಮಗೆ ಎಷ್ಟು ಬೇಕು ಎಣ್ಣೆನ ತೆಗೆದುಕೊಂಡು ಫ್ರೈ ಮಾಡ್ಕೊಳ್ತೇನೆ. ಎಣ್ಣೆ ನಮಗೆ ಮೆಣಸು ಉಂಟಲ್ಲ, ಫ್ರೈ ಮಾಡುವಾಗ ನಾವು ನೋಡ್ಕೊಳ್ಬೇಕು, ತುಂಬ ಗರಿ ಗರಿಯಾಗಿ ಬರಬೇಕು. ಇಲ್ಲಿ ಗರಿ ಗರಿ ಆಗಲಿಲ್ಲ, ಸೊ ಹಾಗೆ ಇನ್ನೊಮ್ಮೆ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೆ ನೋಡಿ. ಅದು ತುಂಬ ರೋಸ್ಟಾಗಿ ಬರಬೇಕು. ನಮಗೆ ಕೈಯಲ್ಲಿ ಟಚ್ ಮಾಡುವಾಗ ಉಂಟಲ್ಲ, ಬೇಗ ಕಟ್ಟಾಗಬೇಕು, ಅದು ಚಕ್ಕುಲಿ ಕಟ್ಟಾದಾಗೆ ಕಟ್ಟಾಗಬೇಕು ನೋಡು, ನಿಮಗೆ ಗೊತ್ತಾಗ್ತದೆ. ಅದನ್ನು ನಾನು ಸಪ್ರೇಟಾಗಿ ಇಟ್ಕೊಳ್ತೇನೆ ಆಯಿತಾ. ಹಾಗೆ ಬೆಳ್ಳುಳ್ಳಿ ನಾನೇನು ಮಿಕ್ಸ್ ಇಟ್ಕೊಂಡಿದ್ದೇನೆ, ಕೊತ್ತಂಬರಿ, ಮೆಂತೆ, ಉದ್ದಿನಬೇಳೆ, ಹಾಗೆಯೇ ಜೀರಿಗೆ, ಚಕ್ಕೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಜೊತೆಗೆ ಇಂಗನ್ನು ಹಾಕಿಬಿಟ್ಟು ನಾನು ಇಲ್ಲಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ತೇನೆ. ಇಲ್ಲಿ ಗುಡುಗು ಬರ್ತಾ ಇದೆ, ಮೊಬೈಲಲ್ಲಿ ಚಾರ್ಜ್ ಕೂಡ ಇಲ್ಲ, ಕರೆಂಟ್ ಕೂಡ ಹೋಗಿದೆ ಆಯಿತಾ. ಇಲ್ಲಿ ನಾನು ಫ್ರೈ ಮಾಡ್ಕೊಳ್ತಾನೆ ಇದ್ದೇನೆ ನೋಡಿ, ಇಲ್ಲಿ ಫ್ರೈ ಆಗ್ತಾ ಇದೆ. ಅದೇ ರೀತಿ ನಾನು ಅರ್ಧ ಭಾಗ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೇನೆ, ಅದನ್ನು ನಾನು ಇದಕ್ಕೆ ಸೇರಿಸಿ ಫ್ರೈ ಮಾಡ್ಕೊಳ್ತೇನೆ. ನೋಡಿ ಇಲ್ಲಿ ಆಗ್ತಾ ಇದೆ ಫ್ರೈ. ಫ್ರೈ ಅಂದರೆ ನಮಗೆ ಈರುಳ್ಳಿ ಸ್ವಲ್ಪ ಕಲರ್ ಬರುವ ತನಕ ನಾವು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ನಮಗೆ ಗೊತ್ತಾಗ್ತದೆ ಬೆಳ್ಳುಳ್ಳಿ ಎಲ್ಲ ಒಂದು ಸ್ಮೆಲ್ ಬರ್ತದಲ್ಲ ಒಂದು ಮಸಾಲ ಫ್ರೈ ಮಾಡುವಾಗ. ಸೊ ಅಷ್ಟು ಫ್ರೈ ಆಗುವಾಗ ನಾನಿಲ್ಲಿ ತೆಂಗಿನಕಾಯಿ ಮತ್ತು ಹ ಏನು ಹಳದಿನ ಇಟ್ಕೊಂಡಿದ್ದೆಲ್ಲ ಮಿಕ್ಸ್ ಮಾಡಿ ಅದನ್ನು ನಾನು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತೇನೆ. ಇದು ಕೂಡ ಹಸಿ ವಾಸನೆ ಹೋಗುವ ತನಕ ಚೆಂದಾಗಿ ಫ್ರೈ ಮಾಡಬೇಕಾಯ್ತಾ. ಇಲ್ಲಿ ನೋಡಿ ಫ್ರೈ ಆಗ್ತಾ ಇದೆ. ಅಷ್ಟರಲ್ಲಿ ನಾನು ಇಲ್ಲಿ ವೆಜಿಟೇಬಲ್ ಎಷ್ಟು ಬೆಂದಿದೆ ಅಂತ ನಾನು ನೋಡುವ ಆಯಿತಾ. ಇಲ್ಲಿ ನೋಡಿ, ಇಲ್ಲಿ ಕೂಡ ರೆಡಿ ಆಗ್ತಾ ಇದೆ ಬೆಂದು. ನಾವೇನು ಕುಕ್ಕರಲ್ಲಿ ನಾನು ಮಾಡಲಿಕ್ಕೆ ಹೋಗುದಿಲ್ಲ, ಕುಕ್ಕರಲ್ಲಿ ಮಾಡಿದರೆ ಎಲ್ಲ ಸಹ ಬೇಳೆ ಎಲ್ಲ ಬೆಂದೋಗ್ತದಲ್ಲ. ಸೊ ನಾನೀಗ ನಾರ್ಮಲ್, ನಾನು ಅಡುಗೆಯಲ್ಲಿ ಯಾವಾಗಲೂ ಕೂಡ ಕುಕ್ಕರೆಲ್ಲ ಮಾಡಲಿಕ್ಕೆ ಹೋಗುದಿಲ್ಲ, ನಾರ್ಮಲ್ ಆಗಿ ಬೇಯಿಸುವಂಥದ್ದು ಆಗ್ತದೆ, ರೆಡಿ ಆಗ್ತದೆ. ಇಲ್ಲಿ ನೋಡಿ, ಅಲ್ಲಿ ಇಲ್ಲಿ ರೆಡಿ ಆಗುವ ತನಕ, ಮಸಾಲ ರೆಡಿ ಆಗುವ ತನಕ ಅದು ಬೆಂದು ಬರ್ತದೆ. ಇಲ್ಲಿ ನೋಡಿ, ಹಾಗೆಯೇ ಇಲ್ಲಿ ಫ್ರೈ ಆಗ್ತಾನೆ ಇದೆ. ಅದೇ ರೀತಿ ನಾನು ಆಗ ಮೆಣಸು ಫ್ರೈ ಮಾಡಿದ್ದೇನಲ್ಲ, ಅದನ್ನು ನಾನು ಹಾಕಿಬಿಟ್ಟು ಒಮ್ಮೆ ಲೈಟಾಗಿ ಫ್ರೈ ಮಾಡ್ಕೊಳ್ತೇನೆ. ಯಾವತ್ತು ಬೆಂಕಿ ಹದ ಬೆಂಕಿಯಲ್ಲಿ ಇರಲಿ, ದೊಡ್ಡ ಬೆಂಕಿಯಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಿ ರೆಡಿಯಾಗಿದೆ, ಅದನ್ನು ನಾನು ತಣ್ಣಗಿಡ್ತೇನೆ, ಬಿಸಿಯಲ್ಲಿ ರುಬ್ಬಾರ್ದು. ಸೊ ಅಲ್ಲಿ ಮಸಾಲ ರೆಡಿ ಆಗುವ ತನಕ ಇಲ್ಲಿ ನೋಡ್ಬೋದು ಬೆಂದಿದೆ ನೋಡಿ. ಅಷ್ಟರೊಳಗಡೆ ಇಲ್ಲಿ ಬಟಾಟೆ, ನಮಗೆ ತುಂಬ ತರಕಾರಿ ಬೇಕಂತಿಲ್ಲ, ಮನೆಯಲ್ಲಿ ಏನಿದೆ ಅದರಲ್ಲಿ ಈ ಮಿಕ್ಸ್ಡ್ ಕಾಳುಗಳಿರ್ತದಲ್ಲ, ಸೊ ಅದರಲ್ಲೇ ನಮಗೆ ಚೆಂದಾಗಿ ಮಾಡ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ. ಮನೆಯಲ್ಲಿ ಏನಿದೆ ಅದನ್ನೇ ಮಾಡಿ, ನಿಮಗೆ ನಾರ್ಮಲ್ ಅಂಗಡಿಗಳಲ್ಲಿ ಸಿಗಲಿಕ್ಕಿಲ್ಲ. ಸೊ ಇಲ್ಲಿ ಮಸಾಲ ಕೂಡ ರೆಡಿಯಾಗಿದೆ ಆಯಿತಾ. ಇದಿಷ್ಟು ನಮಗೆ ಮಸಾಲ ಸಾಕಾಗ್ತದೆ ನಮ್ಮ ಮನೇಲಿ. ಇನ್ನೊಂದಂದರೆ ನಮ್ಮ ಮನೇಲಿ ಉಂಟಲ್ಲ, ಸಾಂಬಾರಲ್ಲಿ ಎಲ್ಲರಿಗೂ ಬೇಕು, ಮಕ್ಕಳು ಕೂಡ ತೆಗೆದುಕೊಳ್ತಾರೆ, ಎಲ್ಲರೂ ಕೂಡ. ಹಾಗೆ ನಾವು ಒಮ್ಮೆ ಒಂದು ಬಾರಿ ಅಡುಗೆ ಮಾಡಿದರೆ ಉಂಟಲ್ಲ, ಇದು ನಮಗೆ ರಾತ್ರಿ ತನಕ ಬರ್ತದೆ. ನೆಕ್ಸ್ಟ್ ಡೇ ಇದು ಇರ್ತದೆ ಅನ್ನೋದು ತುಂಬ ಕಡಿಮೆ. ಅಲ್ಲಿಗೆ ನಮಗೆ ರಾತ್ರಿಗೆ ಸರಿ ಆಗ್ತದೆ ಇದು. ಯಾಕೆಂದರೆ ಮಕ್ಕಳು ಮಧ್ಯಾಹ್ನ ಬಂದು ಏನಾದರೂ ರೊಟ್ಟಿ ಏನಾದರೂ ಇದ್ದರೆ ಸಾಂಬಾರ್ ಜೊತೆ ಹಾಕಿ ತೆಗೆದುಕೊಳ್ತಾರೆ. ಸೊ ಹಾಗೆ ಅಲ್ಲಿಗೆ ಸರಿ ಹೋಗ್ತದೆ. ಇಲ್ಲಿ ನೋಡ್ಬೋದು, ಮಸಾಲ ಹಾಕಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ.
ನೋಡಿ, ಇಲ್ಲಿ ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ನೀವು ಮಾಡ್ಕೊಳ್ಬೋದು. ನಾವು ಇಷ್ಟು ಮಾಡ್ಕೊಳ್ತಾ ಇದ್ದೇವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕುದಿ ಬಂದಿದೆ, ರೆಡಿಯಾಗಿದೆ. ಇಲ್ಲಿ ನಾವು ಲಾಸ್ಟಿಗೆ ಒಗ್ಗರಣೆಗೆ ನಾವು ಇಲ್ಲಿ ಏನು ಹಾಕ್ಕೊಳ್ಬೇಕು ಅಂದರೆ ಕೆಂಪು ಮೆಣಸು, ಕರಿಬೇವು ಮತ್ತು ಸಾಸಿವೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಲಾಸ್ಟಿಗೆ ಈಗ ಮಕ್ಕಳಿಗೆ ಸ್ಕೂಲಿಗೆ ಹೋಗಲಿಕ್ಕೆ ಲೇಟ್ ಆಗ್ತದೆ, ಹಾಗೆ ನಮಗೆ ಕೂಡ ಕೆಲಸಕ್ಕೆ ಹೋಗಲಿಕ್ಕೆ ಶುರು ಮಾಡಿದ್ದೇನೆ. ಇಷ್ಟು ದಿನದ ನಂತರ ನಾನು ಈಗ ಕೆಲಸಕ್ಕೆ ಶುರು ಇವತ್ತಿನಿಂದ ಶುರು ಮಾಡಿದ್ದೇನೆ. ಸೊ ಹಾಗೆ ನಿಮ್ಮೆಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ ನಾನು ಹುಷಾರಿಲ್ಲದೆ ರಜೆಯಲ್ಲಿ ಮನೆಯಲ್ಲಿದ್ದದ್ದು. ನೋಡ್ಬೋದು, ಇಲ್ಲಿ ನಾನು ಸಾಸಿವೆ ಚಿಟ್ ಚಟಪಟ ಅಂತ ಸಿಡಿಬೇಕು, ಅದರ ಒಂದು ಸ್ಮೆಲ್ ಬರಬೇಕಾಯ್ತಾ. ಅದರ ನಂತರ ನಾವು ತೆಗೆದು ಒಗ್ಗರಣೆ ಹಾಕ್ಕೊಳ್ಬೇಕು. ಒಗ್ಗರಣೆ ಹಾಕಿದ ತಕ್ಷಣ ತಕ್ಷಣಕ್ಕೆ ಪ್ಲೇಟನ್ನು ಕ್ಲೋಸ್ ಮಾಡಬೇಕು. ಸೊ ನೋಡ್ಬೋದು, ಇಲ್ಲಿ ನಮಗೆ ಇಡ್ಲಿ ರೆಡಿಯಾಗಿದೆ ಬೆಳಿಗ್ಗೆ ಮಕ್ಕಳಿಗೆ ಸ್ಕೂಲಿಗೆ. ಹಾಗೆ ನಾವು ಭೂತಾಯಿ ಇದ್ದದ್ದು ತಂದದ್ದು, ಸೊ ಅದದ್ದು ಪುಳಿ ಮುಂಚಿ ಕೂಡ ಮಾಡಿದ್ದೇವೆ ಆಯಿತಾ. ಇಲ್ಲಿ ಇದು ಮಧ್ಯಾಹ್ನಕ್ಕೆ ಜಸ್ಟ್ ನಾನು ತೋರಿಸಿದ್ದಷ್ಟೇ. ಇದು ಬಾಕ್ಸಿಗೆಲ್ಲ ನಾವು ಕೂಡ ಕೊಂಡೋಗೋದಿಲ್ಲ, ಆಫೀಸಿಗೆಲ್ಲ ಕೊಂಡೋಗೋದಿಲ್ಲ. ಬಟ್ ಇಲ್ಲಿ ರೆಡಿಯಾಗಿದೆ. ಇಲ್ಲಿ ನೋಡ್ಬೋದು, ಚೆಂದಾಗಿ ಬಂದಿದೆ ಮಾತ್ರ ಸಾಂಬಾರು. ನೀವು ಒಮ್ಮೆ ಟ್ರೈ ಮಾಡಿ. ಅಂದರೆ ಮಿಕ್ಸ್ಡ್ ಕಾಳುಗಳು ಅಂದರೆ ನಿಮಗೆ ಅಂಗಡಿಯಲ್ಲಿ ಸಿಗಲಿಕ್ಕಿಲ್ಲ, ಬಟ್ ಯಾವುದಾದ್ರೂ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಕೇಳಿ ನೋಡಿ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಮಿಕ್ಸ್ಡ್ ಇರ್ತದಲ್ಲ, ಅದನ್ನೆಲ್ಲ ತೆಗೆದುಕೊಂಡು ಸ್ವಲ್ಪ ಸ್ವಲ್ಪ ಅಂತೆ ಹಾಕಿ ನೆನೆ ಹಾಕಿ ಒಂದು ಮಿಕ್ಸ್ ಮಾಡಿ. ಮಕ್ಕಳು ಇಷ್ಟಪಡ್ತಾರೆ, ಎಲ್ಲರಿಗೂ ಅದು ಅದರದ್ದು ರುಚಿಯೇ ಬೇರೆ ಸಾಂಬಾರದು. ಒಮ್ಮೆ ಟ್ರೈ ಮಾಡಿ ಆಯಿತಾ. ಇಲ್ಲಿ ಅನ್ನಕ್ಕೆ ನಾನು ಇದು ರಾತ್ರಿ ಊಟದ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೆಗೆದುಕೊಂಡದ್ದು. ಸೊ ಇಲ್ಲಿ ನೋಡ್ಬೋದು, ಇದು ಮತ್ತೆ ಗಟ್ಟಿಯಾಗಿದೆ ನೋಡಿ. ನಿಮಗೆ ನಾನು ಆಗ ತೋರಿಸಿದ್ದಕ್ಕಿಂತ ಈಗ ಗಟ್ಟಿಯಾಗಿದೆ. ಇದು ರಾತ್ರಿ ನಾನು ಬಂದಾಗ ನೈಟ್ ಊಟಕ್ಕೆ ತೆಗೆದದ್ದಾಯ್ತಾ ಕ್ಲಿಪ್ಪಿಂಗ್ಸು. ನೋಡಿ, ಈಗ ಇಷ್ಟು ಬಂದಿದೆ ಕುದಿಸಿ ಕುದಿಸಿ. ಇಲ್ಲಿ ಅನ್ನಕ್ಕೆ ಬಾಯ್ಲ್ಡ್ ರೈಸಿಗೆ ಚೆಂದಾಗಿ ಬರ್ತದೆ. ಅದ್ರ ಜೊತೆಗೆ ಒಂದು ಮೀನು ಫ್ರೈ, ಮೀನಿದು ಪುಳಿ ಮುಂಚಿ ಏನಾದರೂ ಇದ್ದರೆ ಎಷ್ಟು ಚಂದ ಅಂದರೆ ತುಂಬಾ ಖುಷಿ ಆಗ್ತದೆ ಊಟ. ನನಗೆ ಈ ಥರ ಸೈಡಲ್ಲಿ ಒಂದು ಸ್ವಲ್ಪ ಮೀನಿದ್ರೆಲ್ಲ ಆ ಊಟ ತುಂಬಾ ಖುಷಿ, ತೃಪ್ತಿ ಅಂತ ಎನಿಸ್ತದೆ. ಸೊ ಇಲ್ಲಿ ರೆಡಿಯಾಗಿದೆ ನೋಡ್ಬೋದು. ಇಡ್ಲಿಗೆ ಆಗಿರ್ಬೋದು, ದೋಸೆ, ಚಪಾತಿ, ರೋಟಿ ಯಾವುದಕ್ಕೆ ಕೂಡ ಆಗ್ಬೋದು. ಬೆಳಿಗ್ಗೆ ಕೂಡ, ಅದು ರಾತ್ರಿ ಕೂಡ ಊಟಕ್ಕೆ ಕೂಡ ಆಗ್ಬೋದು. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಡನ್ ಮಾಡಿ.